A N M R ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ ಹತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ನೂರೈವತ್ತು ಗ್ರಾಮ್ ಮತ್ತು ಐದು ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ ಐವತ್ತು ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ ಐವತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ಐದು ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿರವರ ಹುಟ್ಟು ಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರದಲ್ಲಿ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಸಂಗ್ರಹಿಸಿ ಭಾರತದಲ್ಲಿ ದಾಖಲೆ. ಚಿಂತಾಮಣಿಯ ಮಾಜಿ ಗೃಹ ಸಚಿವರಾದ ಎ ಚೌಡರೆಡ್ಡಿಯವರ ಎಂಬತ್ತೆಂಟನೇ ಹುಟ್ಟು ಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ ಕಿಶೋರ ವಿದ್ಯಾಭವನದ ಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ಐತಿಹಾಸಿಕ ಬೃಹತ್ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡಿದ ಸಂದರ್ಭದಲ್ಲಿ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಶೇಖರಿಸಿ ಈ ಶಿಬಿರ ಅಖಿಲ ಭಾರತ ಮಟ್ಟದಲ್ಲಿ ದಾಖಲೆ ನಿರ್ಮಿಸಿದೆ. ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ರಕ್ತದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಾಜಿ ಗೃಹ ಸಚಿವರ ಅಭಿಮಾನಿಗಳು, ಸಾರ್ವಜನಿಕರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಗರದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತದಾನ ಮಾಡಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಭಾರತದಲ್ಲಿ ಒಂದನೇ ಸ್ಥಾನದಲ್ಲಿ ಚಿಂತಾಮಣಿ ಹೆಸರನ್ನು ದಾಖಲೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ರಕ್ತದಾನಕ್ಕಾಗಿ ಆನ್ಲೈನ್ನಲ್ಲಿ ನೋಂದಣಿಗೆ ವ್ಯವಸ್ಥೆ ಮಾಡಿದ್ದು, ಚಿಂತಾಮಣಿ ನಗರದಿಂದ ಸಾವಿರದ ಇನ್ನೂರ ಹನ್ನೆರಡು ಮಂದಿ, ತಾಲೂಕಿನ ಕಸಬಾ ಹೋಬಳಿಯಿಂದ ಎಂಟುನೂರ ಮೂವತ್ತೆಂಟು ಮಂದಿ, ಅಂಬಾಜಿದುರ್ಗ ಹೋಬಳಿ ಎಂಟುನೂರ ಐವತ್ತೊಂದು, ಮುರುಗಮಲೆ ಹೋಬಳಿ ಆರುನೂರ ಐವತ್ತೆಂಟು, ಮುಂಗಾನಹಳ್ಳಿ ಹೋಬಳಿ ಆರುನೂರು, ಕೈವಾರ ಹೋಬಳಿ ಮುನ್ನೂರ ತೊಂಬತ್ತೇಳು, ಇತರರು ಎರಡು ಸಾವಿರದ ಏಳ್ನೂರ ಮೂವತ್ತೊಂದು ಸೇರಿ ಒಟ್ಟು ಏಳು ಸಾವಿರದ ಇನ್ನೂರ ತೊಂಬತ್ತೇಳು ಮಂದಿ ಸೇರಿದಂತೆ ಹಲವಾರು ಮಂದಿ ಶುಕ್ರವಾರ ನಡೆದ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿದರು.
ಬಹುತೇಕ ಮಂದಿ ಹಿರಿಯರು, ಪುರುಷರು ಮತ್ತು ಮಹಿಳೆಯರು ತಪಾಸಣೆಯಲ್ಲಿ ತಿರಸ್ಕೃತಗೊಂಡರೆ ಬಹುತೇಕ ಕಾಲೇಜು ವಿದ್ಯಾರ್ಥಿಗಳು ರಕ್ತ ನೀಡುವುದಕ್ಕೆ ಹೆಚ್ಚು ಅರ್ಹರಾದರು. ರೆಡ್ ಕ್ರಾಸ್ ಸಂಸ್ಥೆ ಸೇರಿದಂತೆ ವಿವಿಧ ಸಂಸ್ಥೆಗಳಿಂದ ನಾನ್ನೂರಕ್ಕೂ ಹೆಚ್ಚು ಮಂದಿ ವೈದ್ಯಕೀಯ ತಂಡಗಳು ಭಾಗವಹಿಸಿ ರಕ್ತದಾನ ಪಡೆದರು. ರೆಡ್ ಕ್ರಾಸ್ ಸಂಸ್ಥೆಯ ಚಿಕ್ಕಬಳ್ಳಾಪುರ ಕೇಂದ್ರ ಒಂಬೈನೂರ ಅರವತ್ತೆರಡು ಯೂನಿಟ್ ಸಂಗ್ರಹಿಸಿ ಮೊದಲ ಸ್ಥಾನದಲ್ಲಿದ್ದರೆ, ರೆಡ್ ಕ್ರಾಸ್ ಸಂಸ್ಥೆಯ ಬೆಂಗಳೂರು ಕೇಂದ್ರ ಒಂಬೈನೂರ ಅರವತ್ತೆರಡು ಯೂನಿಟ್ ಸಂಗ್ರಹಿಸಿ ಎರಡನೇ ಸ್ಥಾನದಲ್ಲಿದೆ. ರಕ್ತದಾನ ಶಿಬಿರದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯವರೆಗೂ ಆರುನೂರ ಅರವತ್ತಾರು ಯೂನಿಟ್ ಸಂಗ್ರಹವಾದರೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾವಿರದ ನೂರ ತೊಂಬತ್ತೊಂಬತ್ತು ಯೂನಿಟ್, ಮಧ್ಯಾಹ್ನ ಹನ್ನೆರಡಕ್ಕೆ ಸಾವಿರದ ಏಳ್ನೂರ ಮೂವತ್ತೇಳು ಯೂನಿಟ್, ಮಧ್ಯಾಹ್ನ ಒಂದು ಗಂಟೆಗೆ ಸಾವಿರದ ಏಳ್ನೂರ ಮೂವತ್ತೇಳು ಯೂನಿಟ್, ಮಧ್ಯಾಹ್ನ ಎರಡು ಗಂಟೆಗೆ ಎರಡು ಸಾವಿರದ ನೂರ ಎಂಬತ್ನಾಲ್ಕು ಯೂನಿಟ್, ಮಧ್ಯಾಹ್ನ ಮೂರು ಗಂಟೆಗೆ ಎರಡು ಸಾವಿರದ ನಾನ್ನೂರ ನಲವತ್ತೊಂಬತ್ತು ಯೂನಿಟ್, ನಾಲ್ಕು ಗಂಟೆಗೆ ಎರಡು ಸಾವಿರದ ಏಳ್ನೂರ ಅರವತ್ತಾರು ಯೂನಿಟ್, ಐದು ಗಂಟೆಗೆ ಎರಡು ಸಾವಿರದ ಒಂಬೈನೂರ ಮೂವತ್ತೈದು. ಇನ್ನು ಸಂಜೆ ಏಳು ಗಂಟೆಗೆ ಮೂರು ಸಾವಿರದ ನಲವತ್ತೊಂದು ಯೂನಿಟ್, ಎಂಟು ಗಂಟೆಗೆ ರಾತ್ರಿ ಎಂಟು ಗಂಟೆಗೆ ಮೂರು ಸಾವಿರದ ನೂರ ಎಂಬತ್ತೊಂದು ಯೂನಿಟ್ ರಕ್ತ ಸಂಗ್ರಹವಾಯಿತು. ಒಟ್ಟು ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಸಂಗ್ರಹವಾಗಿದೆ. ಇನ್ನು ಶಿಬಿರದಲ್ಲಿ ಭಾಗವಹಿಸಿದ್ದ ಸಂಸ್ಥೆಗಳಾದ ರೆಡ್ ಕ್ರಾಸ್ ಸಂಸ್ಥೆ ಶಿವಮೊಗ್ಗ ಕೇಂದ್ರ ಇನ್ನೂರ ಹದಿನೇಳು ಯೂನಿಟ್, ಕೋಲಾರದ ಎಸ್ ಎನ್ ಆರ್ ಆಸ್ಪತ್ರೆಯವರು ಇನ್ನೂರು ಯೂನಿಟ್, ಮುದ್ದೇನಹಳ್ಳಿ ಆಸ್ಪತ್ರೆಯವರು ಎಂಬತ್ತೊಂದು ಯೂನಿಟ್, ರೆಡ್ ಕ್ರಾಸ್ ಸಂಸ್ಥೆ ಕೊಪ್ಪಳ ಕೇಂದ್ರ ಮುನ್ನೂರ ಒಂದು ಯೂನಿಟ್, ರೆಡ್ ಕ್ರಾಸ್ ಸಂಸ್ಥೆ ವಿಜಯಪುರ ಕೇಂದ್ರ ಇನ್ನೂರ ಹದಿನಾರು ಯೂನಿಟ್, ರೆಡ್ ಕ್ರಾಸ್ ಸಂಸ್ಥೆ ರಾಯಚೂರು ಕೇಂದ್ರ ಇನ್ನೂರ ಯೂನಿಟ್, ಲಯನ್ಸ್ ವಿಜಯನಗರ ಕೇಂದ್ರದವರು ನೂರೊಂದು ಯೂನಿಟ್, ಲಯನ್ಸ್ ಯಲಹಂಕ ಕೇಂದ್ರದವರು ಮೂವತ್ತು ಯೂನಿಟ್ ಸೇರಿ ಒಟ್ಟು ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ರಕ್ತ ಸಂಗ್ರಹ ಮಾಡಿಕೊಂಡಿದ್ದಾರೆ. ಇನ್ನು ರಾತ್ರಿ ನಡೆದ ಮುಕ್ತಾಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಂದಾಯ ಸಚಿವ ಸಿ ಬಿ ಕೃಷ್ಣ ಬೈರೇಗೌಡ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ಮಾಜಿ ಗೃಹ ಸಚಿವ A Chowdareddy, Shanthamma Chowdareddy, Indian book of ರೆಕಾರ್ಡ್ಸ್ನ educator ಆಗಿರುವ ಹರೀಶ್, ನಿವೃತ್ತ B E O Narayana Reddy, Chikkaballapur red cross ಸಂಸ್ಥೆಯ ಜಯರಾಮ್, ಪ್ರೊಫೆಸರ್ ಕೋಡಿರಂಗಪ್ಪ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಡಾಕ್ಟರ್ ಬಾಲಾಜಿ, ಮುನ್ಶಾಮ್ ರೆಡ್ಡಿ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಭಾರತದಲ್ಲಿ ದಾಖಲೆ ಬರೆದ ರಕ್ತದಾನ ಸಂಗ್ರಹವಾದ ಹಿನ್ನೆಲೆಯಲ್ಲಿ ಚೌಡರೆಡ್ಡಿಯವರ ಅಭಿಮಾನಿಗಳಾದ ಮಾಜಿ ಮತ್ತು ಹಾಲಿ ನಗರಸಭಾ ಅಧ್ಯಕ್ಷರು, ಸದಸ್ಯರು ಬೆಳ್ಳಿ ಕಿರೀಟ ಮತ್ತು ಮಹಾತ್ಮ ಗಾಂಧಿಯ ಫೋಟೋ ಅಭಿ ನೀಡಿ ಅಭಿನಂದಿಸಿದರು.